ಮಾಹಿತಿ ಕೊಡು. Sorry, I am taking too much time. ಜನಕ್ಕೆ ಈಗ ಯಾರೇ ಆದರೂ ಸಹಿತ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಕ್ಯಾಶ್ ತೆಗೆದುಕೊಂಡು ಹೋಗ್ತಾ ಇದ್ದಲ್ಲಿ, ಫಿಫ್ಟಿ ತೌಸಂಡ್ ರುಪೀಸ್ಗಿಂತ ಜಾಸ್ತಿ ಕ್ಯಾಶ್ ತೆಗೆದುಕೊಂಡು ಹೋಗ್ತಾ ಇದ್ದಲ್ಲಿ ಅದಕ್ಕೆ ಸೂಕ್ತವಾದ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕು. ದಯವಿಟ್ಟು ಇದು ಎಸ್ಪೆಷಲಿ ಸ್ವಲ್ಪ ರೈತರು, ಸಣ್ಣ ವ್ಯಾಪಾರಿಗಳಿಗೆ ಸಮಸ್ಯೆ ಆಗ್ತದೆ, ನಮಗೆ ಅದು ಗೊತ್ತಾಗತ್ತೆ. ಬಟ್ ಇಲೆಕ್ಷನ್ ಟೈಮ್ನಲ್ಲಿ ಯಾರಿಗೂ ನಾವು ಎಕ್ಸೆಂಪ್ಷನ್ ಕೊಡೋಕ್ಕಾಗಲ್ಲ. ದಯವಿಟ್ಟು ಐವತ್ತು ಸಾವಿರಕ್ಕಿಂತ ಜಾಸ್ತಿ ಯಾರಾದರೂ ಕ್ಯಾಶ್ ತೆಗೆದುಕೊಂಡು ಹೋಗ್ತಾ ಇದ್ದರೆ ತಮ್ಮ ದಾಖಲೆಗಳನ್ನು ನಾವು ಚೆಕ್ ಮಾಡಿ ಅದನ್ನು ಸಫಿಷಿಯೆಂಟ್ ನೀವು ಅದೇನಾದ್ರು ಎಲ್ಲಿಂದ ಬಂತು, ಅದಕ್ಕೆ ಎಲ್ಲಿಂದ ಎ ಟಿ ಎಮ್ ಏನು ತೆಗೆದುಕೊಂಡ್ರು ಅಥವಾ ಬೇರೆ ರೀತಿ ನಿಮ್ಗೆ ಇನ್ಕಮ್ ಇದೆಯೋ ಅದನ್ನೆಲ್ಲ ಖಾಚಿ ಖಾತ್ರಿ ಪಡಿಸ್ಕೊಂಡು ನಾವು ಅದನ್ನ ಬಿಡ್ತೀವಿ. ಅದರಲ್ಲಿ ಏನಾದರೂ ಡಾಕ್ಯುಮೆಂಟ್ಸು ಸರಿಯಾಗಿ ತಾವು ಸಫಿಷಿಯೆಂಟ್ ಮಾಡಲಿಲ್ಲ ಅಂತಂದರೆ ಅದನ್ನು ಸೀಸ್ ಮಾಡಿಬಿಟ್ಟು ಅದನ್ನು ಮತ್ತೆ ವಿಚಾರಣೆ ಮಾಡಿಬಿಟ್ಟು ಆಮೇಲೆ ಬಿಡ್ತೀವಿ. ಸೊ ದಯವಿಟ್ಟು ಯಾರೇ ಸಹಿತ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಕ್ಯಾಶ್ ತೆಗೆದುಕೊಂಡು ಹೋಗ್ತಾ ಇದ್ದರೆ ಸೂಕ್ತ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ. ಎರಡನೇದು, ಹತ್ತು ಲಕ್ಷಕ್ಕಿಂತ ನೀವು ಜಾಸ್ತಿ ದುಡ್ಡು ತೆಗೆದುಕೊಂಡು ಹೋಗ್ತಾ ಇದ್ದರೆ ಅದು ದಾಖಲೆಗಳು ಇದ್ದರೂ ಸಹಿತ ನಾವು ಇನ್ಕಮ್ ಟ್ಯಾಕ್ಸ್ ಅವರಿಗೆ ಕಡ್ಡಾಯವಾಗಿ ಇನ್ಫಾರ್ಮ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಅವರು ಅದನ್ನು ವೆರಿಫಿಕೇಷನ್ ಆಗಿ ಮಾಡ್ತಾರೆ. ಇದರ ಜೊತೆಗೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಹತ್ತು ಲಕ್ಷಕ್ಕಿಂತ ಜಾಸ್ತಿ ಕ್ಯಾರಿ ಮಾಡ್ತಾ ಇದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡ್ರೂ ಸಹಿತ ಇನ್ಕಮ್ ಟ್ಯಾಕ್ಸ್ ಅವರು ಒಂದ್ಸತಿ ಅದನ್ನ ವೆರಿಫೈ ಮಾಡ್ತಾರೆ. ಎರಡನೇದು, ನಾವು ಈಗ ಈಗ ಆಲ್ರೆಡಿ ಈಗ ನಮ್ಮ ಬ್ಯಾಂಕ್ಗಳಿಗೆ ಮಾತಾಡಿ ಈ ಲಾಸ್ಟ್ ಟೂ ತ್ರೀ ಮಂತ್ಸಿಂದ ಏನೇನು ಸಸ್ಪಿಷಿಯಸ್ ಟ್ರಾನ್ಸಾಕ್ಷನ್ಸ್ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ, ಆ ಥರ ಟ್ರಾನ್ಸಾಕ್ಷನ್ನ ಐಡೆಂಟಿಫೈ ಮಾಡಲಿಕ್ಕೆ ಈಗ ನೋಡ್ತಾ ಇದ್ದೀವಿ. ಆ ಥರ ಎಲ್ಲರೂ ನಮಗೆ ಕಂಡು ಬಂದಲ್ಲಿ ಸಸ್ಪಿಷಿಯಸ್ ಟ್ರಾನ್ಸಾಕ್ಷನ್ಸು ಇನ್ನು ಮುಂದೆ ಆದಲ್ಲಿ ಸಹಿತ ಅದರ ಮೇಲೆ ಸಹಿತ ನಾವು ಸಹಿತ ನಿಗಾ ವಹಿಸ್ತೀವಿ ಮತ್ತು ಆ್ಯಕ್ಷನನ್ನು ಸಹಿತ ತೆಗೆದುಕೊಳ್ತೀವಿ. ಕೆಲವೊಬ್ಬರು ಈ ಪೇ ಟಿ ಎಮ್ಮು, ಗೂಗಲ್ ಪೇ ಇದನ್ನು ಬಳಸ್ಕೊಂಡು ದುಡ್ಡು ಕೊಡ್ತಾರೆ ಅನ್ನೋದು ಪಾಸಿಬಿಲಿಟಿ ಇದೆ. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಬಳಸ್ಕೊಂಡು ಸಹಿತ ಅಭ್ಯರ್ಥಿಗಳು ಮಾಡಲಿಕ್ಕೆ ಸಂಭವ ಇದೆ. ಅದನ್ನು ಸಹಿತ ನಾವು ನಿಗಾ ವಹಿಸ್ತಾ ಇದ್ದೀವಿ. ಬ್ಯಾಂಕಲ್ಲಿ ಈ ಥರ ರಿಪೀಟೆಡ್ ಟ್ರಾನ್ಸಾಕ್ಷನ್ಸ್ ಅಂತ ಹೇಳ್ತಾರೆ, ಆಮೇಲೆ ಸ್ಮಾಲ್ ಟ್ರಾನ್ಸಾಕ್ಷನ್ಸ್ ಹೇಳ್ತಾರೆ, ಅದನ್ನು ಸಹಿತ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ.
ಸರ್, ಏನಾಯಿತು ಲಾಸ್ಟ್ ಟೈಮ್ ಅಂದರೆ ಸರ್, ಈಗ ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಬೇಕಾಗಿತ್ತು ಕ್ಯಾಶು, ಅವರಿಗೂ ತೊಂದರೆ ಆಯಿತು. ಮದುವೆ ಮನೆಯಲ್ಲಿ ಸ ಪದಾರ್ಥಗಳನ್ನ ತರೋಕ್ಕೆ, ಅಡುಗೆಯವ್ರಿಗೆ ಅಡ್ವಾನ್ಸ್ ಕೊಡೋದಕ್ಕೆ ಎರಡೂ ಸಮಸ್ಯೆ ಆಗಿದೆ ಸರ್.
ಅದಕ್ಕೆ ನಾನು ಅದಕ್ಕೆ ನಾನು ಖಂಡಿತ ತೊಂದರೆ ಆಗುತ್ತೆ, ನನಗೆ ಅರ್ಥ ಆಗುತ್ತೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕೆಲವೊಂದ್ಸತಿ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಲ್ಲಿ ನಾವೇ, ನಾನು ಇನ್ನೊಂದು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕೆಲಸ ಮಾಡ್ತಾ ಇದ್ದೆ, ಈ ಥರ ಕಂಡು ಬಂದಲ್ಲಿ ಅವ್ರಿಗೇನು ಹಾಸ್ಪಿಟಲ್ದು ಏನಿದೆ ಅವ್ರಿಗೆ ಮಾತಾಡಿ ಸ್ವಲ್ಪ ಟೈಮ್ ತೆಗೆದುಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡೋದು ನಾವು ಮಾಡಿದ್ದೀವಿ. ನಾವು ಒಂದು ಮಾನವೀಯತೆ ಮರೆತು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಆದರೆ ಜನರು ದಯವಿಟ್ಟು ಇದು ಇಲೆಕ್ಷನ್ ಟೈಮ್ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಸಹಿತ ಈ ಥರ ನಾವೇನು ಇವತ್ತು ನಿಮಗೆ ಕರೆಸಿ ಮಾತಾಡೋ ಉದ್ದೇಶನೇ ಇದು, ಜನರಿಗೆ ಇದು ಮುಟ್ಲಿ, ಜನರಿಗೆ ಇದು ಅರ್ಥ ಆಗಲಿ. ಈ ಥರ ಕ್ಯಾಶ್ ತೆಗೆದುಕೊಂಡು ಹೋಗಬೇಕಾದ್ರೆ ದಯವಿಟ್ಟು ಅದನ್ನು ಡಾಕ್ಯುಮೆಂಟ್ಸ್ ಜೊತೆ ತೆಗೆದುಕೊಂಡು ಹೋಗಿ. ನಿಮಗೆ ಅನ್ನೆಸೆಸರಿ ಹರಾಸ್ಮೆಂಟ್ ಮಾಡಬೇಕು ಅಂತ ನಮಗೆ ಖಂಡಿತ ಉದ್ದೇಶ ಇಲ್ಲ. ಆದರೆ ಇಲೆಕ್ಷನ್ ಟೈಮ್ನಲ್ಲಿ ನಾವು ನೀತಿ ಸಂಹಿತೆಯನ್ನು ಭಾಳ ಗಂಭೀರವಾಗಿ ತೆಗೆದುಕೊಳ್ಳೋದ್ರಿಂದ ನೀವೆಲ್ಲರೂ ಇದಕ್ಕೆ ಸಹಕರಿಸಬೇಕಂತ ನಾನು ಕೇಳ್ಕೊಳ್ತೀನಿ.